ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಇಂದು ಸಾಗರದ ನೆಹರು ಮೈದಾನದಲ್ಲಿ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು 3 ಸಂಖ್ಯೆಯ ಹೈಮಾಸ್ಟ್ ದೀಪಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಅವರು ಮಾತನಾಡುತ್ತಾ, ವಾಯುವಿಹಾರಿಗಳ ಸಂಘದ ಬೇಡಿಕೆ ನನ್ನ ಗಮನಕ್ಕೆ ಬಂದ ಕೂಡಲೇ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ. ನಿಮಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ನೀಡುತ್ತೇನೆ. ಮುಂದಿನ ದಿನಗಳಲ್ಲಿ ನೆಹರು ಮೈದಾನಕ್ಕೆ ಫೆನ್ಸಿಂಗ್ ವ್ಯವಸ್ಥೆಯನ್ನು ಮಾಡಲಾಗುವುದು ಎಂದು ಹೇಳಿದರು.
ಅದೇನ್ ಮಾಡೋ, ಸರ್ಕಾರದ ಗ್ರ್ಯಾಂಟ್ ತಕ್ಷಣ ಬಿಡುಗಡೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಬಂದಾಗೆ ಬಂದಾಗೆ ಬಿಡಬೇಕಾಗತ್ತೆ. ನಾನು ನೀವು ಹೇಳಿದ ಮೇಲೆ ನನಗೆ ಒಂದು ಐಡಿಯಾ ಬಂತು. ಇಲ್ಲಿ ಈ ಮೈದಾನದಲ್ಲಿ ವಾಕಿಂಗ್ ಮಾಡೋರಿಗೆ ಯಾವುದೇ ಸಮಸ್ಯೆ ಬರಬಾರ್ದು, ಮಳೆಗಾಲದಲ್ಲಿರಲಿ ಬೇರೆ ಟೈಮ್ ಇರಲಿ, ಅವರು ವಾಕ್ ಮಾಡೋಕ್ಕೆ ಯಾವುದೇ ಅಡ್ಡ ಬರಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಬೇಕು ಅನ್ನೋದೊಂದು ತೀರ್ಮಾನ ಮಾಡಿದ್ದೀನಿ. ನೀವು ಹೇಳ್ದಂಗೆ ಮೋಹನ್ ಅವರು ನಿಮ್ಮ ಸಂಘದವ್ರು ಏನು ಹೇಳಿದ್ದೀರಿ ಅಷ್ಟು ಮಾಡಿಕೊಡೋ ಜವಾಬ್ದಾರಿ ನಂದು, ನಾನು ಅಷ್ಟು ಮಾಡಿಕೊಡ್ತೀನಿ. ವಾಕ್ ಮಾಡೋ ಜವಾಬ್ದಾರಿ ನಿಮ್ಮದು, ನಿಮ್ಮದು ವಾಕ್ ಮಾಡೋ ಜವಾಬ್ದಾರಿ ನಿಮ್ಮದು. ಅಂದರೆ ನೀವು ವಾಕ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅಂದರೆ ಆರೋಗ್ಯವೇ ಭಾಗ್ಯ ಅನ್ನಂಗೆ ನಮ್ಮ ಅದು ಬಹಳ ಪ್ರಮುಖವಾದಂಥದ್ದು. ಆರೋಗ್ಯ ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಾಗುತ್ತೆ. ಆದ್ದರಿಂದ ಈ ವಾಕ್ ಮಾಡೋ ಮೂಲಕ, ಆರೋಗ್ಯ ವೃದ್ಧಿ ಮಾಡೋ ಮೂಲಕ ಈ ಅಂತ ಹಿರಿ ವಯಸ್ಸಿನಲ್ಲೂ ಸಹ ಲಂಬೋದರ ಅಂತವರು ಮಲ್ಲಿಕಾರ್ಜುನ್ ಅವರು ವಾಕ್ ಮಾಡ್ತಾರೆ ಅಂದರೆ, ಅದ್ರಲ್ಲಿ ನಮ್ಮ ಕಾಗೋಡ್ ಸಾಹೇಬರು ಸಹ 93ನೇ ವಯಸ್ಸಿಗೂ ಸಹ ಅವ್ರು ಅಲ್ಲೇ ವಾಕ್ ಮಾಡ್ತಾ ಬರ್ತಾ ಇದ್ದಾರೆ. ಅಂದ್ರೆ ಒಂದು ಪ್ರೇರಣೆ ಅವರೆಲ್ಲ, ಒಂದು ಶಕ್ತಿ. ಇಲ್ಲೊಂದು ವಾಕ್ ಮಾಡೋದು ಅಂತ ಹೇಳಿದ್ರೆ ಅದಕ್ಕೊಂದು ಶಕ್ತಿ ಕೊಟ್ಟಂಗಾಗಿದೆ ನಿಮಗೆಲ್ಲರಿಗೂ. ಹಾಗೆ ಈ ರೀತಿ ವಾಕ್ ಮಾಡುವಂಥ ಸಂದರ್ಭದಲ್ಲಿ ತಬ್ಬು ಉಬ್ಬು ಬರಬಾರ್ದು ಅನ್ನೋದು ಈಗ ಹೇಳಾಗಪ್ಪ, ಅದೇನೋ ತಬ್ಬು ಉಬ್ಬು ಬಂದಿದೆ, ಅದಕ್ಕೆ ತಗ್ಸ್ಬಿಟ್ಟು ಅಲ್ಲಿ ಸರಿಯಾದ ಲೆವೆಲ್ ಮಾಡ್ಕೊಡೋದು ಒಂದ್ಸರಿ ಸರ್ವೆ ಮಾಡಿ, ಅದು ಸರಿ ನೋಡಿ ತಗ್ಸ್ಬಿಟ್ಟು ಅದು ಲೆವೆಲ್ ಮಾಡಿ ಮಧ್ಯ ಮಧ್ಯ 50 ಅಥವಾ 100 ಮೀಟ್ರಿಗೆ ಒಂದ್ಸರಿ ಮಳೆಗಾಲಕ್ಕೆ ಬಂದ್ರೆ ಮಳೆ ನಿಲ್ಲಕ್ಕೆ ಸ್ವಲ್ಪ ಅದು ಸೀಟ್ ಹಾಕಿ ಮಾಡ್ತಾರಲ್ಲ, ಚಂದಾಗಿ ಇರ್ಬೇಕು, ಅದು ಅಸಹ್ಯ ಕಾಣಬಾರ್ದು. ತುಂಬಾ ಉದ್ದಕ್ಕೆ ಮಾಡಿದ್ರೆ ಆಟೋ ಸ್ಟ್ಯಾಂಡ್ ಆಗ್ಬಿಡುತ್ತೆ. ಅದು 50 ಮೀಟ್ರಿಗೂ ಅಥವಾ 100 ಮೀಟರ್ ಒಳಗೆ ಅಲ್ಲಲ್ಲಲ್ಲೇ ಅಲ್ಲಿ ಮಾಡಿದಾರಲ್ಲ, ಅದೇ ತರ ಒಂದು ಮಳೆಗಾಲದಲ್ಲಿ ನಿಂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಅಲ್ಲಲ್ಲೇ. ಅಂದ್ರೆ ಎಷ್ಟು ಮೀಟರ್ ಅಂತ ಕೇಳ್ಕೊ, ಅಧ್ಯಕ್ಷರನ್ನೇ ಕೇಳ್ಕೊಳ್ಳಿ, ಅವ್ರು ಏನ್ ಹೇಳ್ ಅಂತ ಹೇಳಿದ್ರೆ ಅದಕ್ಕೂ ವ್ಯವಸ್ಥೆ ಮಾಡ್ಕೊಡುವಂತ ಜವಾಬ್ದಾರಿ ಮಾಡ್ತೀವಿ. ಸ್ವಲ್ಪ ಗಿಡ ನೀವು ಹಾಕ್ತಾ ಇದ್ದೀರಿ, ಇನ್ನೂ ಸ್ವಲ್ಪ ಗಿಡ ಹಾಕಿ, ಸುತ್ತ ಸ್ವಲ್ಪ ಸ್ವಲ್ಪ ಗಿಡ ಹಾಕಿದ್ರೆ ಇನ್ನೂ ನಿಮಗೆ ಆರೋಗ್ಯಕ್ಕೆ ಒಳ್ಳೇದು, ಚೆನ್ನಾಗಿ ನಿಮಗೆ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ, ವಾಕ್ ಮಾಡುವಂತ ಅವಕಾಶ ಇರುತ್ತೆ. ನಾನು ಇದೊಂದೇ ಅಲ್ಲ, ಇವತ್ತು ಇಡೀ ನಮ್ಮ ಸಾಗರದ 31 ವಾರ್ಡ್ಗಳಿಗೂ ಸಹ ನಾನು ಬಂದ ಮೇಲೆ ಸುಮಾರು 22 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಮೊನ್ನೆ ಮತ್ತೆ 4.5 ಕೋಟಿ ರೂಪಾಯಿ ಈಗಾಗಲೇ ಹೆಚ್ಚುವರಿಯಾಗಿ ಬಿಡುಗಡೆ ಮಾಡಿದ್ದೀನಿ. ಇಷ್ಟು ಸಹ ಒಂದೊಂದು ವಾರ್ಡಲ್ಲಿ ಸುಮಾರು 1 ಕೋಟಿ 30, 1 ಕೋಟಿ 40, ಹಾಗೆ ಒಂದೊಂದು ಕೋಟಿ ಲೆಕ್ಕದಲ್ಲಿ ಒಂದೊಂದು ವಾರ್ಡಿಗೆ ಬಂದಿದೆ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ವಾರ್ಡ್ ಅಭಿವೃದ್ಧಿ ಒಂದೇ ಅಲ್ಲ, ವಾರ್ಡ್ ಜೊತೆಗೆ ಒಂದು ಪಾರ್ಕ್ ಅನ್ನು ಮಾಡಬೇಕು ಅಂತ. ಹಿಂದೆ ನಾನೇ ಇಲ್ಲೊಂದು ಪಾರ್ಕ್ ಮಾಡಿದ್ದೆ, ಇಲ್ಲಿ ಎದುರೇ ಆ ಪಕ್ಕದಲ್ಲಿ ಒಂದು ಪಾರ್ಕ್, ಒಳ್ಳೆ ಪಾರ್ಕ್ ಮಾಡಿದ್ದೆ ಅವತ್ತು 2009ರಲ್ಲಿ ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದ್ವಿ. ಆ ನಂತರ ನಾನು ಹೋದ್ಮೇಲೆ ಆ ಪಾರ್ಕ್ ಅನ್ನ ಯಾರೂ ಮಾಡ್ಲಿಲ್ಲ. ಪಾರ್ಕ್ ಈಗ ಅಲ್ಲಿ ಏನೂ ಇಲ್ಲ, ಪಾರ್ಕ್ ಇಲ್ಲ, ಏನೂ ಇಲ್ಲ. ಯಾವುದೋ ಒಂದು ಹಳೆಯ ಜಾರಬಂಡಿ ಒಂದು ಉಳಿದಿದೆ ಬಿಡಿ, ಎಲ್ಲ ಪಾರ್ಕು ಹಾಳಾಗಿ ಹೋಗಿದೆ. ಆ ಸ್ಥಳೀಯ ವಾರ್ಡ್ಗಳಲ್ಲಿ ಪ್ರತಿ ವಾರ್ಡಲ್ಲೂ ಸಹ ಒಂದು ಪಾರ್ಕ್ ಆಗ್ಲೇಬೇಕು ಅನ್ನೋ ನಮ್ದೊಂದು ಉದ್ದೇಶ ಇದೆ. ಅದಕ್ಕಾಗಿ ಪಾರ್ಕಿಗೆ ಒಂದೊಂದು ಪಾರ್ಕಿಗೆ 20 ಲಕ್ಷ ರೂಪಾಯಿ ಇಟ್ಟಿದ್ದೀನಿ, ಒಂದೊಂದು ಪಾರ್ಕಿಗೆ ಇಟ್ಟಿದ್ದೀನಿ. ಇವತ್ತು ಡೋರ್ ಮಾಡಬೇಕು ಅನ್ನೋದು ಏನಿದೆ ಇಲ್ಲೇ ಮಾಡ್ತೀವಿ. ಆ ಪಾರ್ಕ್ ತೆಗೆದು ಈ ನಿಮ್ಮ ಇದಿದೆಯಲ್ಲ ಲಂಬೋದರ, ಅದು ಎದುರುಗಡೆನೆ ಬರುತ್ತೆ, ಆ ದೊಡ್ಡ ಜಾಗ ಪೂರ್ತಿ ಯೂಸ್ ಮಾಡ್ಕೊಳ್ತೀವಿ. ಸುಮಾರು 12 ಕೋಟಿ ರೂಪಾಯಿದು ವೆಚ್ಚದಲ್ಲಿ ಬೃಹತ್ ದೊಡ್ಡದ ಒಂದು ರಂಗಮಂದಿರ ಬರ್ತದೆ ಇಲ್ಲಿ. ಇಂಡೋರ್ ಅಂದ್ರೆ ಕಲ್ಚರಲ್ ಪ್ರೋಗ್ರಾಮ್ ಅಂದ್ರೆ ಮೈಸೂರು ಬಿಟ್ರೆ ಸಾಗರದಲ್ಲೇ ನಮ್ಮ ಹೆಚ್ಚು ಕಲ್ಚರಲ್ ಪ್ರೋಗ್ರಾಮ್ ನಡೆಯೋದು. ಅಂದ್ರೆ ಅಲ್ಲಿ ಯಾರು ಮಾರಬಾರ್ದು ಅನ್ನೋದು ಒಂದು ತೀರ್ಮಾನ ಮಾಡಿದ್ದೀನಿ. ಈಗ ಯಾವುದೇ ವಸ್ತು ಪಾನಿಪುರಿ ಇನ್ನೊಂದಿದೆ, ಯಾವುದೇ ರಸ್ತೆಯಲ್ಲಿ ಇನ್ಮೇಲೆ ಆಗಬಾರ್ದು ಅಂತ ಹೇಳಿ ಹಳೆ ಬಸ್ ಸ್ಟ್ಯಾಂಡ್ ಅನ್ನ ಪೂರ್ತಿ ಫುಡ್ ಕೋರ್ಟಿಗೆ ರೆಡಿ ಮಾಡ್ತಾ ಇದೀವಿ. ಅದಷ್ಟು ರೆಡಿ ಮಾಡಿಸ್ಬಿಟ್ಟು ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಸುಮಾರು ಒಂದು 30 ಅಂಗಡಿ ಬರ್ಬೋದು ಏನೋ ಹತ್ತತ್ರ, ಆ 30 ಅಂಗಡಿನೂ ಅಲ್ಲಿ ಫುಡ್ ಕೋರ್ಟ್ ಕೊಡ್ತಾ ಇದ್ದೀವಿ. ಆಮೇಲೆ ಧ್ವಜಸ್ತಂಭ ನಮ್ದು ಶ್ವಾಸದಾಗ ಸ್ವಲ್ಪ ಚೆನ್ನಾಗಿ ಕಾಣ್ಬೇಕು, ಅಲ್ಲಲ್ಲೇ ಗೂಡಂಗಡಿ ಹಾಕಿ ಟಾರ್ಪಲ್ ಕಟ್ಕೊಳ್ಳೋದು ಚೆನ್ನಾಗಿರಲ್ಲ. ನಿಮಗೆಲ್ಲರಿಗೂ ಗೊತ್ತಿರಬಹುದು ಸ್ನೇಹಿತರೆ, ಇವತ್ತು ಸುಮಾರು 185 ಕೋಟಿ ರೂಪಾಯಿನ ಈಗಾಗಲೇ ಬಿಡುಗಡೆಗೆ ಇಟ್ಟು ಕೊಟ್ಟಿದ್ದೀವಿ. ಅದರಲ್ಲಿ ಈಗ 90 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ ಈಗಾಗಲೇ. ಅಲ್ಲಿ ಜನ ನಿರಂತರವಾಗಿ ಬೆಳಗ್ಗೆಯಿಂದ ರಾತ್ರಿ 10 ಗಂಟೆವರೆಗೂ ಸಹ ಜನ ಬರುವಂತ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದುಡ್ಡು ಹಾಕಿ ಮಾಡ್ತಾ ಇದ್ದೀವಿ. ಬಹುಶಃ ಇದು ಸದ್ಯದಲ್ಲಿ ಸುತ್ತಮುತ್ತ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಏನು ನಮ್ಮ ಜೋಗ ಪ್ರಾಧಿಕಾರದಿಂದ ತುಂಬಾ ಅಲ್ಲಿ ಒಂದು ಒಳ್ಳೆ ಲಾಡ್ಜ್ಗಳು, ಒಂದು 3 ಸ್ಟಾರ್ ಹೋಟೆಲ್ಗಳು ಬರುತ್ತೆ. ಅದ್ರ ಜೊತೆಗೆ ಒಂದೇ ಸರಿ ಯಾರು ಬರ್ತಾರೆ ಮಳೆಗಾಲದಲ್ಲಿ ನೀರು ಬಂದಾಗ ಆ ಜೋಗ್ ಫಾಲ್ಸ್ ನೋಡಕ್ಕೆ ಸುಮಾರು ಒಂದು 700-800 ಜನ ಒಂದೇ ಸರಿ ನೋಡ್ಲಿಕ್ಕೆ ಅದಕ್ಕೆಲ್ಲ ವ್ಯವಸ್ಥೆಗಳನ್ನ ನಾವು ಮಾಡ್ತಾ ಇದೀವಿ.